Hi friends, welcome back to my channel Puvvadi Anu lifestyle. ಇದು ಪೆಸರ ಕಡಿಯಾಲು ಅಂತ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ಯಾಕೆ ಅಂದರೆ ಭಾಳ ಜನ ವೀಡಿಯೋಸ್ ನೋಡ್ತಾ ಇದ್ದಾರೆ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಇನ್ನೊಂದೇನು ಅಂತಂದರೆ, ಇದು ಪೆಸರ ಕಡಿಯಾಲು ಅಂತ ಅಂದರೆ ಹೆಸರುಬೇಳೆ ಮತ್ತು ಉಪ್ಪು ಬೆಲ್ಲ. ಹೆಸರುಬೇಳೆ ಒಂದು 3 ಅವರ್ಸ್ ನೆನೆಸ್ಕೋಬೇಕು. ನೆನೆಸ್ಕೊಂಬಿಟ್ಟು ಉಪ್ಪು ಬೆಲ್ಲ, ಆಮೇಲೆ ಅರ್ಧ ಬಾಳೆಹಣ್ಣು, ಹಣ್ಣಾಗಿರಬೇಕು ಬಾಳೆಹಣ್ಣು, ಅರ್ಧ ಬಾಳೆಹಣ್ಣು ಇದಿಷ್ಟು ಹಾಕಿ ಈ ಥರ ನುಣ್ಣಗೆ ರುಬ್ಕೋಬೇಕು. ಆದಷ್ಟು ನುಣ್ಣಗೆ ಗಟ್ಟಿ ಇರಬೇಕು ನೋಡಿ. ಈ ಥರ ಬಿಟ್ಟರೆ ಹಿಂಗೆ ಹಿಂಗೆ ಬಿಡಬೇಕು, ಆ ಥರ ಗಟ್ಟಿ ಇರಬೇಕು. ಈ ಥರ ರುಬ್ಕೊಂಡು ಈ ಥರ ಹಾಕೋದು. ಸ್ಟೀಲ್ದು ಸಿಗುತ್ತೆ, ಇದು ನಾವು ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡಿದ್ವಿ. ಸ್ಟೀಲ್ದು ಸಿಗುತ್ತೆ ಅಂಗಡಿಗಳಲ್ಲಿ. ಪೆಸರು ಕಡಿ ಹೆಸರುಬೇಳೆದು ಡಿಶ್ ಮಾಡ್ತಾರಲ್ಲ, ಅದು ಕೊಡಿ ಅಂದರೆ ಕೊಡ್ತಾರೆ. ಈ ಥರ ಹಾಕ್ಕೋಬೇಕು. ಹಾಕ್ಕೊಂಡು ಇಲ್ಲಿ ನೋಡಿ, ಎಣ್ಣೆನಲ್ಲಿ ತೋರಿಸ್ತೀನಿ ಹೆಂಗೆ ಬಿಡೋದು ಅಂತ.
ಬೇಸಿಗೆ ಕಾಲಕ್ಕೆ ಒಳ್ಳೆಯದು.
ಬೇಸಿಗೆ ಕಾಲಕ್ಕೆ ತುಂಬಾ ಒಳ್ಳೆಯದಿದು, ಯಾಕೆಂದರೆ ಹೆಸರುಬೇಳೆದಲ್ವಾ, ಹೆಸರುಬೇಳೆದು ಅಲ್ವಾ, ಹಾಗಾಗಿ ತುಂಬ ಒಳ್ಳೆಯದು ಇದು ಬೇಸಿಗೆ ಕಾಲಕ್ಕೆ, ತಂಪು.
ಕಂಟಿನ್ಯೂ.
ಆಮೇಲೆ ಎಲ್ಲರೂ ಲೈಕ್ ಮಾಡಿಬಿಟ್ಟು ನನಗೆ ಉತ್ಸಾಹ ಕೊಡಿ. ನೀವು ಉತ್ಸಾಹ ಕೊಟ್ಟಷ್ಟು ನನಗೆ ಪ್ರೋತ್ಸಾಹ ಸಿಗತ್ತಲ್ವಾ. ಹಂಗಾಗಿ ನೋಡಿ ಈ ಥರ ಮಾಡೋದು ಈಗಿನ ಕಾಲದಲ್ಲಿ ಯಾರೂ ಮಾಡಲ್ಲ, ತುಂಬ ರೂಢಿ ಇರೋರೇ ಮಾಡೋದು. ನಾನು ಇದೇ ಫಸ್ಟು ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ಮೋರ್ಗಿತ್ತಿ ಮನೆಯಲ್ಲಿ ಅವರೇ ರುಬ್ಬಿ ಎಲ್ಲ ರೆಡಿ ಮಾಡಿದ್ರು, ಅವಾಗ ನಾನು ಬರೀ ಹಾಕಿದ್ದೆ ಅಷ್ಟೇ. ಇವತ್ತು ನಾನೇ ನಮ್ಮ ಮನೆಯಲ್ಲಿ ಟ್ರೈ ಮಾಡಿ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ ನೋಡಿ. ಮೊದಲು ಮಾಡ್ತಿದ್ದೆ, ಆದರೆ ಮತ್ತೆ ಮರ್ತೋಗ್ಬಿಟ್ಟಿದ್ದೆ.
ಇದರ ಜೊತೆಗೆ ಚಟ್ನಿ ಮಾಡ್ಕೊಂಡು ತಿನ್ಬೇಕು.
ಇದ್ರ ಜೊತೆಗೆ ಕಾಯಿ ಚಟ್ನಿ ಮಾಡಿಕೊಂಡು ಕಾಯಿ ಚಟ್ನಿ ನಂಚ್ಕೊಂಡು ತಿನ್ನಬೇಕು ನೋಡಿ. ಇದು ಮಾಡಿರೋದು ಈಗಲೇ ಇನ್ನೂ ಮಾಡಿ ಮಾಡಿ ಪಕ್ಕಕ್ಕೆ ಹಾಕ್ತಾಯಿದ್ದೀನಿ ಈ ಥರ. ಇದ್ರ ಇನ್ನೂ ಬಿಡಕ್ಕೆ ಬರಲ್ಲ ಈ ಥರ ರೌಂಡಾಗಿ ಅನ್ನೋರಿಗೆ ಮಧ್ಯದಲ್ಲಿ ಒಂದು ರಿಂಗು ಕೊಡ್ತಾರೆ, ಆ ರಿಂಗ್ ಇಟ್ಬಿಟ್ಟು ಅದ್ರ ಸುತ್ತ ಬಿಡೋದು, ಆ ಥರನೂ ಮಾಡ್ಕೋಬೋದು. ಸಾಮಾನ್ಯ ಅಡುಗೆ ಮಾಡೋರಿಗೆ ರೌಂಡಾಗಿ ಬಿಡೋಕ್ಕೇನು ಕಷ್ಟ ಇಲ್ಲ ಅಲ್ವಾ. ಹಿಟ್ಟು ಕರೆಕ್ಟ್ ಕನ್ಸಿಸ್ಟೆನ್ಸಿಲಿದ್ದರೆ ಕರೆಕ್ಟಾಗಿ ಬರುತ್ತೆ. ಬಾಳೆಹಣ್ಣು ಹಾಕಬೇಕು ಇದಕ್ಕೆ, ಹಣ್ಣಾಗಿರೋ ಬಾಳೆಹಣ್ಣು ಒಂದು ಅರ್ಧ ಹಾಕಬೇಕು. ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿರೋದ್ರಿಂದ ಮುಕ್ಕಾಲು ಭಾಗ ಹಾಕಿದ್ದೀನಿ.
ಬೆಳಗ್ಗೆ ಟಿಫನ್ಗೆ ಮಾಡ್ಬೋದು ಇದು, ಇಲ್ಲ ಸಾಯಂಕಾಲ ಸ್ನ್ಯಾಕ್ಸ್ ಥರ ಮಾಡ್ಬೋದು. ಅದು ನಿಮ್ಮ ನಿಮ್ಮ ಇಷ್ಟ. ನಿಮ್ಮ ಮನೆಗಳಲ್ಲಿ ಫಸ್ಟ್ ಮಾಡೋದಿದ್ದರೆ ಸ್ವಲ್ಪ ಸಾಯಂಕಾಲ ಸ್ನ್ಯಾಕ್ಸಿಗೆ ಮಾಡಿ, ಇಷ್ಟಪಟ್ಟರೆ ಬೆಳಗ್ಗೆಗೆ ಮಾಡಿ. ನಮ್ಮ ಮನೆಗಳಲ್ಲಿ ರೂಢಿ ಇದೆ, ಹಾಗಾಗಿ ನಾನು ಇವತ್ತು ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. ನೆನೆಸಿರೋ ಹೆಸರುಬೇಳೆ ಇತ್ತು ಫ್ರಿಜ್ಜಲ್ಲಿ, ಅದು ವೇಸ್ಟ್ ಆಗೋದು ಬೇಡ ಅಂದ್ಬಿಟ್ಟು ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ನೆನೆಸ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಮಾಡಿದ್ದೀನಿ. ಕಾಯಿ ಚಟ್ನಿ ಮಾಡ್ಕೋಬೇಕು ಇದಕ್ಕೆ. ಕಾಯಿ ಚಟ್ನಿ ಮಾಡಿಕೊಂಡು
ನೋಡಿ, ಈ ಕಾಯಿ ಚಟ್ನಿ ಜೊತೆ ತಿನ್ನಬೇಕು ಈ ಥರ.
ನೋಡಿ, ಈ ಥರ ಸ್ವಲ್ಪ ಮೀಡಿಯಮ್ ಉರಿಯಲ್ಲೇ ಬೇಯಿಸ್ಕೋಬೇಕು ಇದನ್ನು. ಹೈ ಉರಿ ಇಟ್ಕೊಂಡ್ಬಿಡ್ಬಾರ್ದು, ಮೇಲೆಲ್ಲ ಕೆಂಪಾಗ್ಬಿಡುತ್ತೆ, ಒಳಗಡೆ ಹಸಿ ಹಸಿ ಇರುತ್ತೆ. ಮೀಡಿಯಮ್ ಉರಿ ಇಟ್ಕೊಂಡು ಬೇಯಿಸ್ಕೋಬೇಕು, ಅಂದರೆ ಫ್ರೈ ಮಾಡಬೇಕು. Thanks for watching.